ಏನೇ ಬರಲಿ, ರೈತ ಸಾಲಗಾರನಲ್ಲ, ರೈತ ಸಾಲಗಾರನಲ್ಲ. 1 ಲೀಟರ್ ಹಾಲಿಗೆ, 1 ಲೀಟರ್ ಹಾಲಿಗೆ, 1 ಲೀಟರ್ ಹಾಲಿಗೆ. ಯಾತಕ್ಕಾಗಿ ಹೋರಾಟ? ರೈತ ಕಾರ್ಮಿಕರ ಹೋರಾಟಕ್ಕೆ, ರೈತ ಕಾರ್ಮಿಕರ ಹೋರಾಟಕ್ಕೆ. ಏನೇ ಬರಲಿ ಆಗಿಲ್ಲ. ಕಾಲ ಕಳೆದೋಗ್ತಾ ಇದೆ ಬಿಟ್ರೆ ರೈತರು ದಿನನಿತ್ಯ ಕಚೇರಿಗೆ ಸಾವಿರಾರು ಜನ ಬಂದು ಅಲಿತಾರೆ. ಏನಾಗಿದೆ ಅಂದ್ರೆ ಹೋಗ್ತಾರೆ ಬರ್ತಾರೆ, ಕೆಲಸ ಮಾತ್ರ ಆಗ್ತಾ ಇಲ್ಲ. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಏನು ಸರ್ಕಾರಿ ಭೂಮಿ ಇದೆ ಅದನ್ನ ಏಕಾಏಕಿ ರಾತ್ರೋರಾತ್ರಿ ತಿದ್ದುಪಡಿ ಆಗ್ತದೆ. ಬೆಳಗ್ಗಿರುವಾಗ ಪಾಣಿನಲ್ಲಿ ನೋಡಿ ಅಲ್ಲೇ ಸೋಲಾರ್ ಬಂದಿರುತ್ತೆ, ಯಾರೋ ತಿಮ್ಮಣ್ಣ ಬಂದು ಕುಂತಿರ್ತಾನೆ, ಇದೇನಿದು ಅಂತೇಳಿ ಭಯ ಆಗ್ತಾ ಇದೆ. ನೋಡಿ, ಈಗ ತಡುಕ್ಲೂರಲ್ಲಿ ಹೋದ ವರ್ಷ ಮೇ ತಿಂಗಳಲ್ಲಿ 2ನೇ ತಾರೀಕಲ್ಲಿ ಸೋಲಾರ್ ಅಂತೇಳಿ ಎಂಟ್ರಿ ಆಗಿದೆ. ಅದು ಗೋಮಾಳ, 140 ಎಕರೆ ಇರುವಂತ ಗೋಮಾಳ ಏಕಾಏಕಿ ಸೋಲಾರ್ ಬಂತು. ಹೇಗೆ ಸೋಲಾರ್ ಬರೋದಕ್ಕೆ ಕಾರಣ? ರೈತರಲ್ಲಿ ಭೂಮಿ ಉಳಿ ಮಾಡ್ತಿರೋ ಗತಿ ಏನಾಗಬೇಕು? ಸರ್ಕಾರ ಈಗೇನೋ ಒಂದು ತೀರ್ಮಾನ ಗೋಮಾಳ ಕೊಡಲ್ಲ ಅಂತ, ಬಟ್ ರೈತರು ಭೂಮಿ ಇಲ್ಲ, ಅನಿವಾರ್ಯ ಗೋಮಾಳನ ಈ ಚಿಲ್ವಾನನ ಫಾರೆಸ್ಟ್ ಏನೋ ಮಾಡ್ಕೊಂಬಂದವ್ರೆ. ಏನ್ ಮಾಡೋದು? ಕ್ಷೇತ್ರದ ಶಾಸಕರು ಅದನ್ನ ಗಮನಿಸಿ ಏನ್ ಮಾಡೋದಕ್ಕೆ ಸಾಧ್ಯ ಇದೆ ಅನ್ನೋ ದಿಕ್ಕಲ್ಲಿ ಇವತ್ತು ನಮ್ಮ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ಬಂದಿದ್ದಾರೆ. ಜೊತೆಗೆ ಈಗ ಶಿರಾ ತಾಲೂಕು 8 ಕಿಲೋಮೀಟರ್ ನಗರ ವ್ಯಾಪ್ತಿ ಅಂತ ಘೋಷಣೆ ಆಗಿದೆ. ಅದರಲ್ಲಿ 5 ಕಿಲೋಮೀಟರ್, 5 ಕಿಲೋಮೀಟರ್ ಅಂತ ಘೋಷಣೆ ಆಗಿದೆ. 5 ಕಿಲೋಮೀಟರ್ ಅಲ್ಲಿ 50 ವರ್ಷದಿಂದ ರೈತರು ಭೂಮಿ ಉಳುಮೆ ಮಾಡ್ಕೊಂಡ್ ಬಂದಿದ್ದಾರೆ. ಬಹುಸಂಖ್ಯಾತರ SC ST ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿ ಜನ ಇವತ್ತು ಉಳುಮೆ ಮಾಡಿ 1 ಎಕರೆ, ಅರ್ಧ ಎಕರೆ, 10 ಗುಂಟೆ ಉಳುಮೆ ಮಾಡ್ಕೊಂಡ್ ಬಂದಿದ್ದಾರೆ. ಇಂಥ ಜನರು ಇವತ್ತು ಒಕ್ಲೆಪ್ಸ ಅಂತ ಕೆಲಸ ಆಗ್ತಾ ಇದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅಂತ ರೈತರಿಗೆ ನೀವು ಪರ್ಯಾಯ ಭೂಮಿಯನ್ನು ಕೊಟ್ಟು ಒಕ್ಲೆಸ್ ಅಂತ ಕೆಲಸ ಮಾಡಬೇಕು ಅಂತೇಳಿ ನಾವು ಇವತ್ತೆಲ್ಲ ವಿಚಾರಗಳನ್ನ ಆ ನಿಟ್ಟಿನಲ್ಲಿ ಮಾನ್ಯ ಶಾಸಕರು ಬಂದಿದ್ದಾರೆ. ಇವತ್ತು ಅವ್ರ ಗಮನಕ್ಕೆ ನಾವು ತರ್ತಾ ಇದ್ದೀವಿ. ಅವರು ತಾವು ಏನ್ ಹೇಳ್ತಾರೆ ಅನ್ನೋದನ್ನ ನಾವು ಕಾದು ನೋಡಿ ನಮ್ಮ ಚಳವಳಿಯನ್ನ ಅನಿರ್ದಿಷ್ಟ ಕಾಲ ನಾವು ಈಗಾಗಲೇ ಘೋಷಣೆ ಮಾಡಿದ್ದೀವಿ. ಅವರು ಯಾವ ರೀತಿಯ ನಿರ್ಧಾರವನ್ನು ಮಾಡಿ ನಮಗೆ ಪರಿಹಾರವನ್ನು ಮಾಡ್ತಾರೆ, ಆ ವಿಚಾರದ ಮೇಲೆ ನಮ್ಮ ಮುಂದಿನ ಹೋರಾಟ ತೀರ್ಮಾನ ಆಗ್ತದೆ ಅಂತ ಹೇಳಿ ಮಾನ್ಯ ಶಾಸಕರು ಮಾತಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಯನ್ನು ಮಾಡ್ತೇನೆ.
ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ 18 18ರಿಂದ ನಿನ್ನೆಯಿಂದ ಸಾರ್ವಜನಿಕವಾಗಿ ಏನು ಸಹಾಯ ಆಗಬೇಕು ಅನ್ನೋದ್ರ ಬಗ್ಗೆ ಸಾರ್ವಜನಿಕರ ಪರವಾಗಿ, ರೈತಾಪಿ ಜನರ ಪರವಾಗಿ ಇವತ್ತು ಧರಣಿ ಮುಷ್ಕರವನ್ನು ಮಾಡ್ತಾಯಿದ್ದೀರಿ. ಈಗ ಇದು ನನಗೆ ಅರ್ಥ ಆಗ್ತದೆ. ನಾನು ಪ್ರತಿನಿತ್ಯ ನಾನು ವಕೀಲನಾಗಿ ಕೆಲಸ ಮಾಡಿದಂಥವನು, ಕಾನೂನು ಮಂತ್ರಿಯಾಗೂ ಕೆಲಸ ಮಾಡಿದಂಥವನು. ಈ ಸಮಸ್ಯೆಗಳು ಎಲ್ಲದೂ ಕೂಡ ನಮ್ಮ ಅರಿವಿಗಿದೆ, ಗೊತ್ತಿಲ್ಲ ಅಂತಲ್ಲ. ಆದರೆ ಎಲ್ಲೋ ಒಂದು ಕಡೆಗೆ ಇನ್ನೊಂದು ನಿಮ್ಮ ಗಮನದಲ್ಲಿರಲಿ, ಈಗ ಎಷ್ಟೋ ಕಳೆದ ಒಂದು ವರ್ಷ ಒಂದೂವರೆ ವರ್ಷದಿಂದ ಬೋಗಸ್ ದಾಖಲೆಗಳು ಇರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ಈಗ ಒಂದೊಂದಾಗಿ ಹೇಳಬೇಕು ಅಂತ ಹೇಳಿದ್ರೆ, ನಾನು ಶಾಸಕನಾಗಿ 46 ವರ್ಷ ಆಯಿತು ಇಲ್ಲಿಗೆ. ಆವತ್ತು ತಹಸೀಲ್ದಾರ್ ಆಗಿದ್ದಂಥ ಚಿಕ್ಕಚೆನ್ನಯ್ಯ ಅವ್ರ ಕಾಲದ್ದು ಇನ್ನೂ ಬೋಗಸ್ ಹಕ್ಕುಪತ್ರಗಳು ಕೊಟ್ಟಿರೋದು ಇನ್ನೂ ಇತ್ಯರ್ಥ ಆಗಿಲ್ಲ. ಅದನ್ನು ನಾನೇ ಅವಾಗ ಸೀಸ್ ಮಾಡಿಸಿ ಸಸ್ಪೆಂಡ್ ಮಾಡಿಸಿ ಎಲ್ಲ ಮಾಡಿದ್ವಿ. ಈಗ ಅದು ಕೂಡ ಎನ್ಕ್ವೈರಿ ಮಾಡಿಸಿದ್ದೀನಿ. ಈಗ ಸರ್ಕಾರದಲ್ಲಿ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ ಅದು ಎನ್ಕ್ವೈರಿ ನಡೀತಾ ಇದೆ. ಈಗಾಗಲೇ 4-5 ದಿವಸ ಬಂದು ಎನ್ಕ್ವೈರಿ ಮಾಡಿದ್ದಾರೆ.
10 ದಿವಸ ಇದ್ರು ಸರ್, ಕಂಟಿನ್ಯೂಸ್ 10 ಡೇಸ್ ಮಾಡಿ ಎಲ್ಲ ಪ್ರತಿಯೊಂದು ನೋಡಿದ್ದಾರೆ.
ಕಂಟಿನ್ಯೂಸ್ 10 ದಿವಸ ಬೆಂಗಳೂರಿನಿಂದ ಬಂದ ಅಧಿಕಾರಿಗಳೆಲ್ಲರೂ ಕೂಡ ನೋಡಿದ್ದಾರೆ. ಅಂದರೆ ಅದು 40 ವರ್ಷದಿಂದ ಇತ್ಯರ್ಥ ಆಗದೇ ಇರತಕ್ಕಂಥದ್ದನ್ನು ಅದನ್ನು ಇತ್ಯರ್ಥ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದೀರಿ. ಒಂದು ಅದರಲ್ಲಿ ಸುಮಾರು 6,000 ರಿಂದ 7,000 ಎಕರೆ, 6,000 ರಿಂದ 7,000 ಎಕರೆ ಭೂಮಿ ಒಳಪಟ್ಟಿದೆ ಅದರ ವ್ಯಾಪ್ತಿನಲ್ಲಿ ಅಂತೇಳಿ. ಅಂಥವ್ರಿಗೆ ಏನು ಮಾಡಬೇಕು, ಹೇಗೆ ಆ ಹಕ್ಕನ್ನು ಕೊಡಬೇಕು ಅಂತಕ್ಕಂಥದ್ರ ಬಗ್ಗೆ ಅದು ವ್ಯಾಪಕವಾಗಿ ಚರ್ಚೆ ಆಗ್ತಾಯಿದೆ, ಅದು ಮಾಡ್ತಾಯಿದ್ದೀನಿ. ಇದಲ್ದಲೇ ಇನ್ನೊಂದು ಈಗ ಅರಣ್ಯದ ಜಮೀನು, ಇತ್ತೀಚೆಗೆ ನಾನೇ ಕಾನೂನು ಮಂತ್ರಿಯಾಗಿದ್ದಾಗ ಅರಣ್ಯ ಜಮೀನು, C&D land ಮತ್ತು ಡೀಮ್ಡ್ ಫಾರೆಸ್ಟ್,
ಪರಿಭಾಷಿತ ಅರಣ್ಯ, ಪರಿಭಾಷಿತ ಅರಣ್ಯ.
ಪರಿಭಾಷಿತ ಅರಣ್ಯ, ಅದನ್ನು ಸಮೀಕ್ಷೆ ಮಾಡೋಕ್ಕೆ ನಾನೇ ಅಧ್ಯಕ್ಷನಾಗಿದ್ದೆ ಇಡೀ ರಾಜ್ಯದಲ್ಲಿ. ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಒಂದು ಕೆಲವು ನಿರ್ಧಾರವನ್ನು ತೆಗೆದುಕೊಂಡಿದ್ವಿ. ನನ್ನ ಕಾಲದಲ್ಲೇ ಸುಮಾರು 11 ಲಕ್ಷ ಎಕರೆ ಅದರ ಅರಣ್ಯಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟಿಗೆ ನಾವು ಅಫಿಡವಿಟನ್ನು ಕೂಡ ಫೈಲ್ ಮಾಡಿಸಿದ್ದೆ ನಾನೇ ಕಾನೂನು ಮಂತ್ರಿ ಆದಾಗ. ಇದೆಲ್ಲದಕ್ಕೇ ಹೆಚ್ಚಾಗಿ ಈಗ ಸೇಂದಿವನ ಅದು ಕೊಡೋಕ್ಕೆ ಬರಲ್ಲ ಅಂತ ಹೇಳ್ತಿದ್ದಾರೆ. ಮೊನ್ನೆ ತಹಸೀಲ್ದಾರ್ಗೆ ನಾನು ಹೇಳ್ತಾ ಇದ್ದೆ, ತಹಸೀಲ್ದಾರ್ ಕೊಡೋಕ್ಕೆ ಬರಲ್ಲ ಸೇಂದಿವನ ಅಂಥೇಳಿ. ಸೇಂದಿವನ ಅಂತಕ್ಕಂಥದ್ದನ್ನು ಅದನ್ನು ಸಂಪೂರ್ಣವಾಗಿ ತೆಗೆದಾಕುವಂಥ ಕೆಲಸವನ್ನು ಮಾಡಿದ್ದು ನಾನೇ ಹಿಂದೆ ಕೃಷಿ ಮಂತ್ರಿ ಆದಾಗ. ಆವಾಗಿಂದಲೂ ಕೂಡ ಆವಾಗ ಭಾಳಷ್ಟು ಕಡೆ ಎಲ್ಲ ಕಡೆಯೂ ಕೂಡ ಸೇಂದಿವನನ್ನು ಮಂಜೂರಾತಿಯನ್ನು ಮಾಡಿದರು. ಈಗ ಇತ್ತೀಚೆಗೆ ಏನೋ ಮಂಜೂರಾತಿ ಮಾಡಬಾರ್ದು ಅಂತೇಳಿ ಅದನ್ನು
ಕ್ಲಾರಿಫಿಕೇಶನ್ಗೆ ಸರ್.
ಕ್ಲಾರಿಫಿಕೇಷನ್ಗೆ ಸರ್ಕಾರಕ್ಕೆ ಬರೆದಿದ್ದಾರೆ. ಇವೆಲ್ಲ ಸಮಸ್ಯೆಗಳಿದ್ದು ಯಾಕೆ ನನಗೆ ನೀವು ಹೇಳಿರೋದಕ್ಕಿಂತ ಹೆಚ್ಚಾಗಿ ಹೇಳಿರೋದಕ್ಕಿಂತ ಹೆಚ್ಚಾಗಿ ಅದರ ಅಂತರಾಳ ನನಗೆ ಅರ್ಥ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ನಾನು ಇವೆಲ್ಲ ವಿಚಾರ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಪರವಾಗಿರ್ತೇನೆ.
ಒಂದು ಸಬ್ಮಿಷನ್.
ಆಮೇಲೆ
ಅವತ್ತು ಮಿನಿಸ್ಟರ್ ಹತ್ರನ ಮಾತಾಡಿದ್ರು, ಕಮಿಟಿಯಲ್ಲೇ ಕೂತ್ಕೊಂಡ್ಬಿಟ್ಟು ಮಿನಿಸ್ಟರ್ ಹತ್ರ ಮಾತಾಡಿ ಇದನ್ನು ಎಲ್ಲರಿಗೂ ರೈತರ ಪರವಾಗಿ ಮಾಡಿಕೊಡಿ ಅಂತಲೇ ಸಾಹೇಬ್ರು ಹೇಳ್ಕೊಟ್ಟಿದ್ದಾರೆ.
ನಾನು ಅದನ್ನು ನಾಳೆ ಅಸೆಂಬ್ಲಿ ಶುರು ಆಗ್ತದೆ.
ಯಾವತ್ತಿದ್ರು ನಿಮ್ಮ ಪರವಾಗಿನೇ ಇದ್ದಾರೆ.
ಅದರಲ್ಲಿ ನಾನು ಇದು ಸೇಂದಿವನ, ಗೋಮಾಳನೂ ಕೂಡ ಏನಾಗಿದೆ ಅಂದರೆ ಮೊದಲು ರಿಡಕ್ಷನ್ ಮಾಡೋಕ್ಕೆ ಅಂದರೆ ಎಲ್ಲ ಒಂದು ಕಡೆಗೆ ದನ ಕರುಗಳು ಎಷ್ಟಿರ್ತದೆ ಅಂತೇಳಿ ನೋಡಿಕೊಂಡು, ಕುರಿ ದನ ಎಷ್ಟಿರ್ತದೆ ಅಂತ ನೋಡಿಕೊಂಡು ಕಡಿಮೆ ಮಾಡೋದಕ್ಕೆ ಅವಕಾಶ ಡೆಪ್ಟಿ ಕಮಿಷನರ್ ಕೊಟ್ಟಿದ್ದರು. ಈಗ ಡೆಪ್ಟಿ ಕಮಿಷನರ್ ಯಾವ ತೀರ್ಮಾನವೂ ತಗೊತಾ ಇಲ್ಲ. ಕಾರಣ ಏನಂತಂದರೆ ನಾವು ಗೋಮಾಳ ಕೊಡೋಕ್ಕಾಗಲ್ಲ ಅಂತೇಳಿ. ಏನಾಗಿದೆ ಅಂತಂದರೆ ಇವತ್ತೆಲ್ಲ ಸಿರಾದಲ್ಲಿ ಲೂಟಿಕೋರರು ಮಸ್ತಾಗಿದ್ದಾರೆ, ಲೂಟಿ ಮಾಡೋರಿದ್ದಾರೆ. ಯಾರಿಗೂ ಕೂಡ ಲೂಟಿ ಆಗೋದಕ್ಕೆ ಬಿಟ್ಟಿಲ್ಲ ನಾವು. ಇದು ನಾವು ಇರೋ ವ್ಯವಸ್ಥೆಯಲ್ಲಿ ಅತ್ಯಂತ ಗಟ್ಟಿಯಾಗಿ ಕೂತ್ಕೊಂಡಿದ್ದೇವೆ. ಭಾಳಷ್ಟು ಕಡೆಗೆ ತಾಲೂಕು ಆಫೀಸ್ ಕಟ್ಟೋದಕ್ಕೆ ಜಾಗ ಇಲ್ಲ. ಸುಮಾರು ಒಂದು 50-60 ತಾಲೂಕುಗಳಲ್ಲಿ ತಾಲೂಕು ಆಫೀಸ್ ಕಟ್ಟೋದಕ್ಕೆ ಜಾಗ ಇಲ್ಲ. ಆ ಪರಿಸ್ಥಿತಿ ಆಗೋಗಿದೆ. ಎಲ್ಲ ಮಂಜೂರಾತಿಯನ್ನು ಮಾಡಿಬಿಟ್ಟಿದ್ದಾರೆ. ಸೊ ಇವೆಲ್ಲ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನನಗೆ ರಾಜ್ಯ ಸಮಸ್ಯೆನೂ ಗೊತ್ತಿದೆ, ನಿಮ್ಮ ಸಮಸ್ಯೆನೂ ಕೂಡ ಗೊತ್ತಿದೆ. ನಾನು ಇದನ್ನು ಸೂಕ್ತವಾಗಿ ಬಗೆಹರಿಸ್ಕೊಡ್ತೀನಿ. ಮತ್ತು ಎಲ್ಲಾದರೆ ಈಗ ಸೋಲಾರ್ದು ಏನಾಗಿದೆ ಅಂದರೆ, ಈಗ ನಮ್ಮಲ್ಲೇ ಒಂದು ಪ್ರಾಯೋಗಿಕವಾಗಿ ತಗೊಂಡ್ವಿ. ಎಲ್ಲಿ KEB station ಇರುತ್ತೋ ಸ್ಟೇಷನ್ ಪಕ್ಕದಲ್ಲಿ ಒಂದು 15 ಎಕರೆ 20 ಎಕರೆ ಜಾಗದಲ್ಲಿ ಅಲ್ಲಿ ಸೋಲಾರ್ನ ಹಾಕೋದು. ಸೋಲಾರ್ ಹಾಕೋದ್ರಿಂದ ಏನಾಗುತ್ತೆ, ರೈತನಿಗೆ ಬೆಳಿಗ್ಗೆ 7 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಕೂಡ ಖಚಿತವಾಗಿ ವಿದ್ಯುತ್ ಶಕ್ತಿ ಸಿಗುತ್ತೆ. ಅದು ವೋಲ್ಟೇಜ್ ಇರೋದು ಸಿಗುತ್ತೆ, ಅದು ವೋಲ್ಟೇಜ್ ಇಲ್ಲ ಅನ್ನೋಂಗಿಲ್ಲ, ಆ ರೀತಿಯ ಕರೆಂಟ್ ಸಿಗುತ್ತೆ ಅಂತೇಳಿ ಒಂದು ಇದು ಕೇಂದ್ರ ಸರ್ಕಾರ ಒಂದು ಕಾನೂನು ತಂದಿತ್ತು. ಅದನ್ನು ಮೊದಲನೇದಾಗಿ ಜಾರಿ ಮಾಡಿದ್ದು, ಇಡೀ ದೇಶದಲ್ಲೇ ಮೊದಲು ಜಾರಿ ಮಾಡಿದ್ದು ಸಿರಾ ತಾಲೂಕಲ್ಲೇ. ಸಿರಾ ತಾಲೂಕಿನಲ್ಲೇ ಜಾರಿ ಮಾಡಿ ಈಗ ಎಂಥದ್ದು ಹುಲಿಕುಂಟೆ ಹೋಬಳಿ, ಯಾವೂರು ಹುಲಿಕುಂಟೆ, ಈಗಾಗಲೇ ರೈತರಿಗೆ 6 ಗಂಟೆ 8 ಗಂಟೆ ಕರೆಂಟು ಯಾವುದೇ ರೀತಿಯ ತೊಂದರೆ ಇಲ್ಲದೆ ಇರತಕ್ಕಂಥ ಕರೆಂಟು ಕೂಡ ರವಾನೆ ಆಗ್ತಾಯಿದೆ. ಸೊ ಈಗ ಕರೆಂಟಿನ ಸಮಸ್ಯೆಯೂ ಕೂಡ ಜಾಸ್ತಿ ಆಗಿದೆ, ಅದು ಕೂಡ ನನಗೆ ಗೊತ್ತಿದೆ. ಅದ್ಯಾವುದೂ ನೀವು ಇದನ್ನು ಪ್ರಸ್ತಾಪ ಮಾಡಿಲ್ಲ, ನನಗೂ ಕೂಡ ಗೊತ್ತಿದೆ. ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರು, ಚೀಫ್ ಇಂಜಿನಿಯರು ಎಲ್ಲರ ಹತ್ರನೂ ಕೂಡ ಮಾತಾಡ್ತಲೇ ಇದ್ದೀನಿ. ಇವತ್ತು ನಾನು 6 ಗಂಟೆ ರೈತರಿಗೆ ಕರೆಂಟ್ ಕೊಡಲೇಬೇಕು, ಅದ್ರ ಜೊತೆಗೆ ಸಿಂಗಲ್ ಫೇಸ್ ರಾತ್ರಿ 10 ಗಂಟೆವರೆಗೂ ಕೊಡಲೇಬೇಕು ಅಂತಕ್ಕಂಥದ್ರ ಬಗ್ಗೆಯೂ ಕೂಡ ನಾವು ಗಮನ ಹರಿಸಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ, ಈಗ ನೀವೀಗ ಯಾರಾದರೂ ಕೂಡ ನೀವು ಗೋಮಾಳ್ ಲ್ಯಾಂಡನ್ನು ಅದನ್ನು ಇದಕ್ಕೆ ಸೋಲಾರ್ ಅಂತ ಹೇಳಿ ಯಾರಾದರೂ ಎಂಟ್ರಿ ಮಾಡಿದರೆ ಅದು ತಪ್ಪಾಗ್ತದೆ.
ಇಲ್ಲಿ ಎಂಟ್ರಿ ಮಾಡಿದ್ದಾರೆ ನೋಡಿ, ತಡಕ್ಲೂರು ಗ್ರಾಮ ಪಂಚಾಯತ್, ತಡಕ್ಲೂರು.
ಯಾವ ಊರಲ್ಲಿ?
ಈ ಹಿಂದೆ ಆಗಿದೆ ಸರ್, ಇದನ್ನು ಬೆಸ್ಕಾಮಿಂದ ಮಾತಾಡಿ ಅದೊಂದು.
ಚೇಂಜ್ ಮಾಡಿ.
ಅಲ್ಲಲ್ಲ, ಇದೇನಾಗುತ್ತೆ ಅಂದರೆ ನೀವು ಇದು ಗೋಮಾಳ ತಾನೆ?
ಗೋಮಾಳನ ಈಗ ಸೋಲಾರ್ ಅಂತ ತಿದ್ದುಪಡಿ ಮಾಡಿದ್ದಾರೆ ಮೇನಲ್ಲಿ.
ಅಲ್ಲಲ್ಲ, ಹೇಗೆ PM ಇದು ನಾವು ಕೇಳಿದ್ವಿ.
PM ಕುಸುಮ್ಗೆ ಅಂತ ರಿಸರ್ವೇಷನ್ ಆಗಿದೆ. ಹಾಂ,
ನಾವು ಎಲ್ಲೆಲ್ಲಿ ಸ್ಟೇಷನ್ಗಳು ಇದೆಯೋ ಆ ಸ್ಟೇಷನ್ ಪಕ್ಕದಲ್ಲಿ ಸರ್ಕಾರಿ ಜಮೀನಿದ್ರೆ ನಮಗೆ ಪಟ್ಟಿ ಕೊಡಿ, ಅದರಲ್ಲಿ ನಾವು ಆ ಕುಸುಮ ಅಂದರೆ ಕುಸುಮ ಅಂತ ಒಂದು ಯೋಜನೆ, ಆ ಯೋಜನೆ ಅಡಿನಲ್ಲಿ ನಾವು ಸೋಲಾರ್ನ ಮಾಡ್ಬೋದು ಅಂತೇಳಿ ರೈತರಿಗೆ ಸಹಾಯ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು ಬಿಟ್ಟರೆ ಬೇರೆ ಏನಿಲ್ಲ. ಇದು ನಿಮಗೆ ಬೇಡ ಅನ್ನೋದಾದರೆ ಇದನ್ನು ವಾಪಸ್ ಕೊಡೋಣ, ಅದರಲ್ಲೇನು ತೊಂದರೆ ಆಗಲ್ಲ. ಅದು ಎಲ್ಲಿ?
ಅದು ಬಿಟ್ಟರೆ ಅಲ್ಲಿ ಏನಾಗಿದೆ ಸರ್, ಈಗ ಆ ಭೂಮಿನಲ್ಲಿ ಈಗಾಗಲೇ ಒಂದು 25 ಜನಕ್ಕೆ ಹಕ್ಕುಪತ್ರ ಕೊಟ್ಟಾಗಿದೆ.
ಹಾಂ,
ಈ ಹೊಸ್ದ ಅದು ಹಿಂದೆ ಹಿಂದೆ ಹಿಂದೆ
ಎಲ್ಲಿ? ತಡುಕ್ಲೋರಲ್ಲಿ.
ಹಿಂದೆ ಸರ್, ಅದು ಬಿಟ್ಟು ಇದು ಬೇರೆ ಇದೆ ಸರ್.
ಹಿಂದೆ ಕೊಟ್ಟಾಗ ಈಗ ಇಲ್ಲೊಂದು ಅಲ್ಲೊಂದು 25 ಜನ ಈಗಾಗಲೇ ಉಳುಮೆ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ.
ಈಗ ಒಂದೇನಾಗುತ್ತೆ ಅಂದರೆ ಇಲ್ಲಿ ಕೇಳಪ್ಪ ದಾನಿದೆ, ಈಗ ಉಳುಮೆ ಮಾಡ್ತೀವಿ ಉಳುಮೆ ಮಾಡ್ತೀವಿ ಅಂತೇಳಿ ಹೇಳ್ತಾರೆ.
ಆ ಸೋಲಾರ್ ಬಂದಿರೋದ್ರಿಂದ ಅವ್ರಿಗೆ
ಉಳುಮೆ ಮಾಡ್ತೀವಿ ಅಂತ ಹೇಳುವಾಗ ಇವತ್ತು ಹೋಗಿ ಸಾగు ಮಾಡಿದ್ರೆ ಆಗಲ್ಲ. ನಾವು ಹಿಂದೆ ಫಾರಮ್ 50, 53, 57 ಈ ಮೂರನ್ನು ಅವಕಾಶ ಕೊಟ್ಟು ಅರ್ಜಿ ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ವಿ. ಅರ್ಜಿ ಹಾಕಿದ್ದಾರೆ, ಅರ್ಜಿ ಹಾಕಿರೋದು ವಿಲೇವಾರಿ ಆಗಬೇಕು. ಇನ್ನೂ 50 ಆಗಿಲ್ಲ, 50ರದ್ದು ಪೆಂಡಿಂಗ್ ಇದ್ದಾವೆ, 53 ಇದ್ದಾವೆ, 57 ಇದ್ದಾವೆ. ಈಗಾಗಲೇ ನಾನು ಕಂಟಿನ್ಯೂಸ್ ಮೀಟಿಂಗ್ ಮಾಡ್ತಾಯಿದ್ವಿ. ಈ ಮಧ್ಯೆ ಸರ್ಕಾರ ಸ್ವಲ್ಪ ಕಾನೂನು ಬದಲಾವಣೆ ಮಾಡಿದೆ. ವಿಲೇಜ್ ಅಕೌಂಟೆಂಟರು ಸಹಾಯದಿಂದ ಅವೆಲ್ಲ ಆಗಬೇಕಾಗ್ತದೆ. ಅದನ್ನು ರೈತರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಅದು ಮಾಡಿರ್ತಕ್ಕಂಥದ್ದು. ಅದ್ರ ಬಗ್ಗೆನೂ ನನಗೆ ಸಾಕಷ್ಟು ಅರಿವಿದೆ.
ಸೋಲಾರ್ ಅನ್ನೋದು ಅದೊಂದು ತಿದ್ದುಪಡಿ ಆಗ್ಬೇಕು ಸರ್.
ಯಾವುದು
ಮಾಮೂಲಿ ಆಸ್ it is ಪಾಣಿ ಇರಲಿ,
ಬದಲಾವಣೆ ಆಗಬೇಕು ಅಂತ ಹೇಳ್ತಾರೆ
ಇದು?
ಗೋಮಾಳ ಅಂತ ನಾವು ಹೇಳಿ ನಮ್ದೇನು ಅಭ್ಯಂತರ ಇಲ್ಲ. ಅದೇನಾಗುತ್ತೆ ನೋಡೋಣ ಮುಂದಿನ ದಿನಮಾನದಲ್ಲಿ.
ಅಲ್ಲ, ಈಗ ಅಲ್ಲಿ ಯಾರೂ ಸಾಗು ಮಾಡಿಲ್ಲ ಅಂದರೆ,
ಸಾಗ್ ಮಾಡಿದ್ದಾರೆ, ಸಾಗ್ ಮಾಡಿದ್ದಾರೆ.
ಸಾಗು ಮಾಡಿದರೆ ವಾಪಸ್ ಕೊಡೋಣ.
ಆ ಸೋಲಾರ್ ಅಂತ ಎಂಟ್ರಿ ಆಗಿದೆ, ಅದೊಂದು ತಿದ್ದುಪಡಿ ಆಗ್ಬೇಕು ಅಂತ ನಮ್ಮ ಅದು ಸೋಲಾರ್ ಅಂತೇಳಿ ಪಾಣಿನಲ್ಲಿ ತೋರಿಸಿದಿರಲ್ಲ ಸರ್ ಏಕಾಏಕಿ
ಅದು ಸೋಲ ಈಗ ಅಲ್ಲಿ ನಾವು ನೋಡೋಣ.
ಸರಿ.
ಈಗ ಫಾರ್ಮ್ 50, 53, 57ನಲ್ಲಿ ಇದನ್ನು ತೆಗೀರಿ, ಇದನ್ನು ಪರ್ಟಿಕ್ಯುಲರ್ ಆಗಿ ಅದರಲ್ಲಿ ಯಾವ್ದಾದ್ರು ಅಪ್ಲಿಕೇಶನ್ಸ್ ಪೆಂಡಿಂಗ್ ಇತ್ತು ಅಂತಂದರೆ ಇದನ್ನು ತೆಗಿಯೋಣ.
ಹಾಂ, ಸರಿ ಸರ್. ಸರಿ ಸರ್. ಸರಿ ಸರ್.
ಆಮೇಲೆ ಪ್ರಯಾರಿಟಿ 50, 53, 57 ಬಗ್ಗೆ ಪ್ರಯಾರಿಟಿ ಸಿಗ್ತಕ್ಕಂಥದ್ದು ಇನ್ಯಾವುದಕ್ಕೂ ಸಿಗೋದಿಲ್ಲ. ಆಮೇಲೆ
ಬೆಸ್ಕಾಮ್ ಅವರು ಚೇಂಜ್ ಮಾಡು ಅಂತ ಹೇಳಿ, ಬೆಸ್ಕಾಮ್ ಅವರು ಚೇಂಜ್ ಮಾಡು ಅಂತಲೇ ಹೇಳಿದ್ದಾರೆ ಸರ್ ಅಲ್ಲಿ.
ಅದು
ಉಳುಮೆ ಮಾಡ್ಕೊಂಡ್ ಬಂದಿದ್ದಾರೆ ಸರ್, ನಿಮಗೂ ಗೊತ್ತಿದೆ.
ಈಗ ಕೇಳಿಲ್ಲಿ, ಕೇಳು ಕೇಳು ಈಗ ಬಂದು ಎಲ್ಲಿ ಕೇಳಿಲ್ಲಿ, ಇದು 1974ರಲ್ಲಿ, ಇವತ್ತಲ್ಲ, 1974ರಲ್ಲಿ ಒಂದು ಕಾನೂನು ಬಂತು.
ಅದಕ್ಕೆ ಈಗ ಅವ್ರನ್ನ ಏಕಾಏಕಿ ಸರ್, ಈಗ ಏಕಾಏಕಿ ಭೂಮಿಯಿಂದ ಆಚೆಗೆ ಹೋಗಿ ಅಂದ್ರೆ ಅವ್ರ ಪರಿಸ್ಥಿತಿ ಏನಾಗಬೇಕು ಹೇಳಿ ಸರ್.
ಏನು ಕಾನೂನು ಅಂತಂದರೆ, ಸಿರಾ ಗಡಿಯಿಂದ 5 ಕಿಲೋಮೀಟ್ರು, 5 ಕಿಲೋಮೀಟ್ರ್ವರೆಗೆ ಯಾರಿಗೂ ಕೂಡ ಜಮೀನು ಕೊಡೋಕ್ಕೆ ಬರೋದಿಲ್ಲ ಅಂತೇಳಿ. ಅದು 74ರಲ್ಲಿ, ಅಂದರೆ ಎಷ್ಟು ವರ್ಷ ಆಯಿತು?
50 ವರ್ಷ.
50 ವರ್ಷ ಆಯಿತು.
50 ವರ್ಷ ಆಗಿ ಇವತ್ತು ಆ ಥರ ವ್ಯಾಪ್ತಿನಲ್ಲಿ ಯಾರೂ ಇಲ್ಲ. ಕೆಲವು ಕಡೆ ಅರ್ಜಿಗಳು ಬಂದಿದ್ದಾವೆ. ಈಗ ಉದಾಹರಣೆಗೆ ಮೊನ್ನೆ ಒಂದು ಸರಿ ಬಂತು, ನಾವು ಸೈಟ್ ಕೊಡಬೇಕು ಬಡವರಿಗೆ ಅಂತ. ನಾವು ಇನ್ನೇ ಬೇರೆಯವ್ರು ಯಾರಿಗೂ ಅಲ್ಲ, ಬಡವ್ರಿಗೆ ಸೈಟ್ ಕೊಡಬೇಕು ಅಂತೇಳಿ ಒಬ್ಬರ ತಗ ಯಾವ ದಾಖಲೆನೂ ಇರಲಿಲ್ಲ, ಯಾರೂ ದಾಖಲೆನೂ ಇಲ್ಲದೆ ಇದ್ದಾಗ ನಾನು ಸೈಟ್ ಕೊಡೋದು ಅಂತೇಳಿ ತೀರ್ಮಾನ ಮಾಡಿದ್ವಿ. ಆವಾಗ ನಾವೇ ಇದ್ವಿ ಅಂತೇಳಿ ಹೋರಾಟ ಮಾಡಿದರು. ಆವಾಗ ಕೊನೆಗೆ ಏನು ಮಾಡಿದ್ವಿ, ಅವ್ರಿಗೆ ತೊಗೊಂಡೋಗಿ ಇನ್ನೊಂದು ಎಲ್ಲಿ ಸರ್ಕಾರಿ ಜಮೀನಿದೆಯೋ 6 ಎಕರೆಗೆ ಅದನ್ನು ಅಲ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿ ಸಾಗು ಮಾಡೋಕ್ಕೆ ವ್ಯವಸ್ಥೆ ಮಾಡಿ ಮಂಜೂರು ಮಾಡ್ಸೋಕೆ ಕೊಡೋಕ್ಕೂ ವ್ಯವಸ್ಥೆ ಮಾಡಿ ಇಲ್ಲಿ ಸೈಟ್ ಮಾಡೋಕ್ಕೆ ಶುರು ಮಾಡಿದ್ವಿ. ಈಗ ನಮಗೆ ರೈತರಿಗೆ ತೊಂದರೆ ಕೊಡಬೇಕು ಅಂತಕ್ಕಂಥದ್ದು ಉದ್ದೇಶ ನಂದು ಅಲ್ವೇ ಅಲ್ಲ. ಯಾವತ್ತೂ ನಾನು ರೈತರ ಪರವಾಗಿರ್ತಕ್ಕಂಥವನು. ನಾನು ಇನ್ನೂ ಒಂದು ಹೇಳ್ಬೇಕು ಅಂತ ಧನಂಜಯಗೆ ಹೇಳಬೇಕು ಅಂದರೆ, ನಾನು 25 ವರ್ಷಕ್ಕೆ ಕೆಳಗೆ ಮಂತ್ರಿ ಆಗಬೇಕಾದಾಗ ನೀನು ಯಾವ ಖಾತೆ ಬೇಕು ಅಂದರೆ ನನಗೆ ಬೇಕಾದಷ್ಟು ಕೊಟ್ಟಿದ್ದರು. ಆದರೆ ನಾನು ಕೃಷಿನೇ ಬೇಕು ಅಂತ ಹೇಳಿ ಕೇಳಿದೆ. ಕಾರಣ ಏನಂದರೆ ರೈತರಿಗೆ ಸಹಾಯ ಮಾಡ್ಬೋದು ಅನ್ನೋ ಕಾರಣಕ್ಕೋಸ್ಕರ, ರೈತರಿಗೆ ಈ ಖಾತೆಯಿಂದ ಸಹಾಯ ಮಾಡೋಕ್ಕೆ ಸಾಧ್ಯ ಅನ್ನೋ ಕಾರಣಕ್ಕೋಸ್ಕರ ನಾನು ಕೃಷಿ ಮಂತ್ರಿಯಾಗಿದ್ದು. ನನಗೆ ಇದೆಲ್ಲದೂ ಕೂಡ ಗೊತ್ತಿದೆ.
ನೋಡಿ ಸರ್, ಈಗ ಇದು ಇಷ್ಟು ಸಮಸ್ಯೆ, ಸೋಲಾರು ಇದು ತೆಗಿಬೇಕು ಪರ್ಟಿಕ್ಯುಲರ್ ಆಗಿ.
ಇವತ್ತು ಹ್ಞೂ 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 ಅದಾಯ್ತು ಬಿಡು.
ಆಮೇಲೆ ಕಲ್ಸೆಟ್ಟಿಹಳ್ಳಿ ಗ್ರಾಮದಲ್ಲಿ 25 ಜನ ಪರಿಶಿಷ್ಟ ಜಾತಿನವರು ಹಕ್ಕುಪತ್ರ ಕೊಟ್ಟಿದ್ದೀರಾ ನೀವೇ, ರೆವಿನ್ಯೂ ಇಲಾಖೆನವರು ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದೀರಾ. 4 ವರ್ಷ ಆಗಿದೆ, ಫಾರೆಸ್ಟ್ನವ್ರು ಅವ್ರನ್ನ ಒಳಗೆ ಬಿಟ್ಟಿಲ್ಲ, ತಂತಿ ಮೇಲೆ ಹಾಕೊಂಡವ್ರೆ. ಯಾರನ್ನ ಟ್ರ್ಯಾಕ್ಟರ್ ತೊಗೊಂಡೋದ್ರೆ ಸೀಜ್ ಮಾಡ್ತಾರೆ. ಆ ಜನ ಹೆಂಗೆ ಬದುಕ್ಬೇಕು ಹೇಳಿ ಸರ್?
ಈಗ
1 ಎಕರೆ 2 ಎಕರೆ ಇರೋರು ಹಕ್ಕುಪತ್ರ ನೀವೇ ಕೊಟ್ಟಿದ್ದೀರಿ.
ನಾನು ಈ ಕಲ್ಶೆಟ್ಟಿಹಳ್ಳಿಯಿಂದಲೇ ಬರ್ತಾ ಇರೋದು. ಈಗ ಅಲ್ಲೂ ವ್ಯಾಪಕವಾಗಿ ಇದು ಚರ್ಚೆ ಆಯ್ತಿದು. ಕಲ್ಶೆಟ್ಟಿಹಳ್ಳಿಯಿಂದಲೇ ಬರ್ತಾ ಇರ್ತಾರೆ ಬರೋದೀಗ. ಏನಾಗಿದೆ ಅಂದರೆ ಅರಣ್ಯ ಜಮೀನು ಅಂತೇಳಿ ಏನಿದೆ, ಹಿಂದಿನ ಕಾಲದಲ್ಲಿ ಮಂಜೂರು ಮಾಡಬೇಕಾದಾಗ ಏನಾಗಿತ್ತು ಅಂದರೆ, ಮಂಜೂರು ಮಾಡಬೇಕಾದಾಗ ಅರಣ್ಯ ಅಧಿಕಾರಿಗಳು ಇರ್ತಾಯಿದ್ರು. ಅವಾಗ ಇದು ನಮಗೆ ಫಾರೆಸ್ಟ್ ಬೌಂಡ್ರಿ ಬರುತ್ತೆ, ಕೊಡೋಕ್ಕೆ ಬರೋಲ್ಲ ಅಂತ ಅವ್ರು ಹೇಳೋರು. ಈಗೇನಾಗಿದೆ ಅಂದರೆ ಈಗ ಅರಣ್ಯದವ್ರು ಇರಲ್ಲ, ಅರಣ್ಯದವ್ರು ಬೇಲಿ ಹಾಕೊಂಡು ಕೂತ್ಬಿಟ್ಟವ್ರೆ, ಇದು ನಮ್ಮ ಜಮೀನು ಅಂತೇಳಿ. ನಮಗೆ ನಿನ್ನೆ ಮೊನ್ನೆವರು ಕೂಡ ನಿಮ್ದು ಆಗಿರಲ್ವಲ್ಲಪ್ಪ, ಇದು ಹೆಂಗಾಯ್ತು ಅಂದರೆ ಮಹಾರಾಜರ ಕಾಲದ ಒಂದು ಆರ್ಡ್ರ್ ತೋರಿಸ್ತಾರೆ, 1894, 1894ರ ಒಂದು ಆರ್ಡ್ರ್ ತೋರಿಸಿ ಇದು ಅರಣ್ಯ ಜಮೀನು ಅಂತ ಹೇಳ್ತಾರೆ. ನೀವು ಕಲ್ಶೆಟ್ಟಿಹಳ್ಳಿಲಿ ಒಂದಾಯಿತು,
ಮಾತನಾಡಿ ತೋಟ ಎಲ್ಲ ಮಾಡಿ.
ಮಾದೇನಹಳ್ಳಿ ತೋಟಗಳು ಎಲ್ಲ ಫಸಲು ಬಿಡ್ತಾ ಇದ್ದಾವೆ. ರಂಗನಾಥ್ಪುರದಲ್ಲಿ ಅಯ್ಯೋ ಈಗಾಗಲೇ ಹೆಚ್ಚಿಗೆ 30 ವರ್ಷ 40 ವರ್ಷದಿಂದ ಕಾಯಿ ಕೀಳ್ತಾವ್ರೆ, ಅವೆಲ್ಲದೂ ಅರಣ್ಯ ಆಗಿದೆ. ಸೊ ಅದಕ್ಕೆ ನಾನೇ ಹೋಗಿ ಅದಕ್ಕೆ ಕೊಡ್ಕೂಡ್ದು ಅಂತ ಹೇಳ್ಬಿಟ್ಟು ಅರಣ್ಯದ ವಿರುದ್ಧವಾಗಿ ಹೋರಾಟ ಮಾಡಿ ಅದನ್ನು ಸ್ಟಾಪ್ ಮಾಡೋವಂಥ ಕೆಲಸ ಮಾಡ್ತೀವಿ. ಇದೆಲ್ಲದೂ ಕೂಡ ನನಗೆ ಗೊತ್ತಿರ್ತಕ್ಕಂಥದ್ದು. ಇದು ಹಂತ ಹಂತವಾಗಿ ಬಗೆಹರಿಬೇಕಾಗ್ತದೆ. ಈಗ ಇವಾಗ ನಿಮಗೆಲ್ಲರಿಗೂ ಗೊತ್ತಿರತಕ್ಕಂಥದ್ದು, ಜನಸಂಖ್ಯೆ ವಿಪರೀತ ಆಗಿದೆ, ಇವತ್ತು ಭೂಮಿ ಕಡಿಮೆ ಆಗಿದೆ, ಜನಸಂಖ್ಯೆ ಕಡಿಮೆ ಜಾಸ್ತಿ, ಭೂಮಿ ಕಡಿಮೆ ಇದೆ. ಅದಕ್ಕೆ ಭೂಮಿ ಮೇಲೆ ಹೋರಾಟ ಯುದ್ಧ ನಡೀತಲೇ ಇದೆ. ಅದ್ರ ಜೊತೆಯಲ್ಲಿ ಸಿರಾದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಕೈಗಾರಿಕೆಗಳು ಅವೆಲ್ಲ ಜಾಸ್ತಿ ಬಂದಿರೋದ್ರಿಂದ ಜಮೀನಿಗೆ ಎಲ್ಲಿಲ್ಲದ ಬೆಲೆ ಬಂದಿದೆ. ಇವತ್ತು ಲಕ್ಷ ಹೇಳ್ತಿದ್ದರು, ಇವತ್ತು ಕೋಟಿ ಹೇಳ್ತಾರೆ. ಈಗ ಧನಂಜಯಿಂದ ಜಮೀನು ಕೊಡ್ತಾನೆ ಅಂತ ಕೇಳಿ ಒಂದೊಂದು ಕೋಟಿ ಮೇಲೆ ಹೇಳ್ತಾರೆ. ಸೊ ಆ ರೀತಿಯಾಗಿ ಬೆಲೆ ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಇವೆಲ್ಲದೂ ಸ್ವಾಭಾವಿಕವಾಗಿ ಬರ್ತವೆ. ನಾನು ಹೇಳ್ತೀನಿ, ಮಧ್ಯವರ್ತಿ, ನಾನು ತಹಸೀಲ್ದಾರ್ಗೂ ಕೂಡ ಹೇಳಿದ್ದೀನಿ, ಮಧ್ಯವರ್ತಿಗಳನ್ನ ಇಲ್ಲಿ ಅಲೋ ಮಾಡಬೇಡಿ. ಮಧ್ಯವರ್ತಿಗಳು ಅದರಲ್ಲಿ ಬೋಗಸ್ ದಾಖಲೆಗಳನ್ನ ಮಾಡ್ತಕ್ಕಂಥದ್ದು ಇದು ಈ ಪರಿಪಾಠ ಭಾಳ ವರ್ಷದಿಂದ ನಡ್ಕೊಂಬಂದ್ಬಿಟ್ಟಿದೆ. ಬೋಗಸ್ ದಾಖಲೆಗಳು ಮಾಡೋದು ಅದೆಲ್ಲದೂ ಕೂಡ ಅವೆಲ್ಲ ವಿಚಾರನೂ ಕೂಡ ನಾನು ನಿಮ್ಮ ಹತ್ರ ಚರ್ಚೆ ಮಾಡ್ತಕ್ಕಂಥದ್ದೆಲ್ಲ. ಇಂಥದ್ದೆಲ್ಲ ಗೊತ್ತಿದ್ದಾಗ್ಯೂ ಕೂಡ ಅದರ ಎಚ್ಚರಿಕೆಯನ್ನು ತಗೊಂಡಿದ್ದೀವಿ. ಈಗ ಕಂಪ್ಯೂಟ್ರೈಸ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ಇಡೀ ತುಮಕೂರು ಜಿಲ್ಲೆಯಲ್ಲಿ ಸಿರಾ ಒಂದೇ ರೆಕಾರ್ಡ್ಸನ್ನು ಕಂಪ್ಯೂಟ್ರೈಸ್ ಮಾಡೋಕ್ಕೆ ಶುರು ಮಾಡಿ ಎಷ್ಟಾಯಿತು ಈಗ?
ಈಗ 18 ಲಕ್ಷ ಆಗಿದೆ ಸರ್.
18 ಲಕ್ಷ ಆಗಿದೆ.
ಹೌದು ಸರ್.
ಇನ್ನೆಷ್ಟಿದೆ ಇನ್ನು?
ಇನ್ನೂ ಒಂದು 6 ಲಕ್ಷ ಇದೆ ಸರ್.
ಇನ್ನೊಂದು 6 ಲಕ್ಷ ಇದೆ.
ಎ ಮತ್ತು ಬಿ ಸರ್, ಟೋಟಲ್ ಅಲ್ಲ ಸರ್, ಮೇನ್ ಕ್ಯಾಟಗರಿ 6 ಲಕ್ಷ ಇದೆ.
ಹಾಂ, 6 ಲಕ್ಷ ಆಗಿದೆ. ಇನ್ನಿದ್ದದ್ದು ಇದಾಗಬೇಕಂದ್ರೆ ಇವೆಲ್ಲದು ಯಾಕೆ ಅಂತ ಹೇಳಿದ್ರೆ ಬೋಗಸ್ ದಾಖಲೆಗಳನ್ನು ತಡೆಯೋದಕ್ಕೆ, ಮಧ್ಯವರ್ತಿಗಳನ್ನು ತಡೆಯೋದಕ್ಕೋಸ್ಕರ. ಈಗ ನಾನು ಒಂದು ಹೇಳ್ತೀನಿ, ಇಲ್ಲೊಂದು ಬೋರ್ಡ್ ಹಾಕಿ ಮಧ್ಯವರ್ತಿಗಳಿಗೆ ಪ್ರವೇಶ ಇಲ್ಲ ಅಂತೇಳಿ. ಯಾರು ಯಾರ ಪರವಾಗೂ ಬರೋದು ಬೇಕಿಲ್ಲ, ನೇರವಾಗಿ ರೈತರು ಬರಬೇಕು, ಜನ ಬರಬೇಕು, ಅವ್ರ ಕಷ್ಟ ಸುಖ ಕೇಳಬೇಕು, ಹೋಗ್ಬೇಕು ವಿನಃ ಮಧ್ಯವರ್ತಿಗಳನ್ನ ಇಟ್ಕೊಂಡು ಬರಬಾರ್ದು ಅಂತಕ್ಕಂಥ ಉದ್ದೇಶ ನಮ್ಮದು. ಒಂದು ಬೋರ್ಡ್ ಹಾಕಿ ಅದು ಅವ್ರೇನು ಹಂಗೆ ಮಧ್ಯವರ್ತಿಗಳು ಅಂತ ಸಿಕ್ಕಿರೆ ಅದನ್ನ ಹ್ಯಾಂಡ್ ಓವರ್ ಮಾಡಿ ಪೊಲೀಸ್ಗೆ, ಏನೂ ತೊಂದರೆ ಆಗೋದಿಲ್ಲ.
ಸರಿ.
ಅವ್ರಿಗಂತೂ ಅವಕಾಶ ಮಾಡಬೇಡಿ.
ಸರ್, ನಗರಸಭೆ. ಹಾಂ
ನಾನು MLA ಆಗಿನ ಮುಂಚೆನೇ ಬಂದಿದೆ ಕಾನೂನದು,
ಸರ್, ಅದು 19A ಕಾಲಮಲ್ಲಿ ಬಂದಿದೆ. ಯಾರಿಗೆ ಸಾರ್ವಜನಿಕ ಉದ್ದೇಶಕ್ಕೆ
ಏನು ತೊಂದರೆ ಇಲ್ಲ. ಸಂಘ ಸಂಸ್ಥೆ ಈಗ ಈಗ ಯಾವುದೋ ಒಂದು ಕುರುಬ್ರಿಗೆ 2 ಎಕರೆ ಜಾಗ ಕೊಟ್ಟಿದ್ವಿ, ಹಾಸ್ಟ್ಲ್ ಕಟ್ಕೊಂತಾರೆ, ಮಕ್ಕಳಿಗೆ ಸಹಾಯ ಆಗ್ತದೆ. ಈ ರೀತಿಯಾಗಿ ಸಂಘ ಸಂಸ್ಥೆಗಳಿಗೆ ನಾವು ಕೊಟ್ಟಿದ್ವಿ, ಪ್ರತಿಯೊಂದು ಜಾತಿಗೂ ಕೊಟ್ಟಿದ್ದೀನಿ.
ಸರ್, 1976ರಲ್ಲಿ
ಕೇಳಿಲ್ಲ, ಕೇಳಪ್ಪಿಲ್ಲ, ಪ್ರತಿಯೊಂದು ಜಾತಿಗೂ ಕೊಟ್ಟಿದ್ದೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇದು ರೈತರು, ನೀನು ರೈತರ ಪರವಾಗಿ ಮಾತಾಡೋದು, ರೈತರಿಗೋಸ್ಕರ, ರೈತ ಸಾగు ಮಾಡೋವಂಥ ಪರಿಸ್ಥಿತಿ ಬಂದಾಗ ಅದನ್ನೇ ನಾನು ಹೇಳ್ತಿ ಕೇಳಿಲ್ಲ.
1976ರಲ್ಲಿ ಎಸ್.ಕೆ. ದಾಸಪ್ಪನವರು. ಅದೇ ಸರ್, ರೈತರು ಕೊಡಿ ಅಂತ ನಾವು ಕೇಳ್ತಿರೋದು.
ರೈತರ ಪರ ಮಾಡಬೇಕು ಅಂದಾಗ ಆ ಕಾನೂನು ಬಂದು 50 ವರ್ಷ ಆಯಿತು. ಈಗ ಕಾನೂನು ಬದಲು ಮಾಡೋದಕ್ಕೆ ಸಾಧ್ಯವಾ ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ.
ಅಲ್ಲ, ಅದು ನೀವು ಕಮಿಟಿನಲ್ಲಿ ಇಟ್ಟು ಇದು ಚರ್ಚೆ ಮಾಡ್ಬೇಕು ಸರ್.
ಎಕರೆ ಬೌಂಡ್ರಿ ಅಂತ ಇದ್ದಾಗಲೂ ಕೂಡ ಕೆಲವರು ಮಂಜೂರಾಗಿದೆ, ಕೆಲವರು ಮಂಜೂರಾಗಿಲ್ಲ ಅಂತೇಳಿ. ಮಂಜೂರಾಗಿರೋ ಹಕ್ಕುಪತ್ರಗಳು ಇದಾವಲ್ಲ, ಕಿತ್ತು ಬಿಸಾಕಿ ಅವು ಯಾವುದು.
ಕಿತ್ ಪೀಸಾಗದ ಸರ್, ನಮಗೂ ಸ್ವಲ್ಪ ಇಲ್ಲ ಬೇರೆ ಕಡೆಗೆ ರೈತರಿಗೆ.